ಕರುಣ ರಸದ ಕೋಡಿ ಒರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆದಿಶಂಕರಾಚಾರ್ಯರು ಅನುಗ್ರಹ ಮಾಡಿ ನಮಗಿತ್ತ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ದೇವತೆಗಳ ದಿವ್ಯ ಸನ್ನಿಧಿಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೇವೆ. ಅವರ ಅನುಗ್ರಹ ನಿಮ್ಮೆಲ್ಲರ ಮೇಲೆ ನಿರಂತರವಾಗಿ ಇರಲಿ, ಶಾಶ್ವತವಾಗಿರಲಿ, ಎಲ್ಲ ಸಂದರ್ಭಗಳಲ್ಲಿ ಅದು ನಿಮ್ಮನ್ನು ಕಾಯಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಇದು ಚಾತುರ್ಮಾಸ್ಯ. ಚಾತುರ್ಮಾಸ್ಯ 60 ದಿನಗಳ ವ್ರತ. ಅದು ಬರುವಂಥದ್ದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮಳೆ ಸುರಿತಾ ಇರ್ತದೆ. ಆ ಸುರಿದ ಮಳೆ ಭೂಮಿಯನ್ನು ತೊಳೆಯುತ್ತದೆ. ಎಷ್ಟೋ ಪ್ರದೇಶಗಳನ್ನು ಯಾರೂ ಯಾವಾಗಲೂ ತೊಳೆಯೋರಿಲ್ಲ, ಅದನ್ನೇನು ಮಳೆ ಬಂದಾಗ ಅದನ್ನು ತೊಳಿತದೆ ಅದನ್ನು ಅಂತ. ಹಾಗೆ ಈ ಚಾತುರ್ಮಾಸ್ಯ ಯಾಕೆ ಬರ್ತದೆ ಅಂದರೆ, ನಮ್ಮ ಆತ್ಮವನ್ನು ತೊಳೆಯುವ ಸಲುವಾಗಿ, ನಮ್ಮ ಮನಸ್ಸನ್ನು ತೊಳೆಯುವ ಸಲುವಾಗಿ, ನಮ್ಮನ್ನು ಶುದ್ಧ ಮಾಡುವ ಸಲುವಾಗಿ ಈ ಚಾತುರ್ಮಾಸ್ಯ ಪ್ರತಿ ವರ್ಷ ಬರುವಂಥದ್ದು. ಮಳೆ ಭೂಮಿಯನ್ನು ತಂಪು ಮಾಡ್ತದೆ, ಹಾಗೆ ಗುರು ಶಿಷ್ಯರ ಹೃದಯವನ್ನು ತಂಪು ಮಾಡ್ತಾನೆ. ಮಳೆ ಭೂಮಿಯನ್ನು ಹಸಿರಾಗಿಸ್ತದೆ, ಹಾಗೆ ಈ ಚಾತುರ್ಮಾಸ್ಯದ ಆಶೀರ್ವಾದ ಕೂಡ ಬದುಕನ್ನು ಹಸಿರಾಗಿಸ್ತದೆ, ಹೊಸ ಬದುಕಿಗೆ ಅದು ಅವಕಾಶ ಕೊಡ್ತದೆ ಅಂತ. ಒಂದು ಮಳೆಗಾಲ ಕಳೀತು ಅಂದರೆ ಮತ್ತೆ ಎಷ್ಟೋ ಚಿಗುರುಡಿತವೆ ನೋಡಿ ಬೀಜಗಳು, ಅಥವಾ ಒಣಗಿರ್ತಕ್ಕಂಥ ಅನೇಕ ಸಸ್ಯಗಳು ಮತ್ತೆ ಹಸಿರಾಗ್ತವೆ ನೋಡಿ ಅಂತ. ಅಂಥದ್ದೊಂದು ಸಂದರ್ಭ ಅದು ಅಂತ. ಹಾಗೆ ಅದೇ ಕಾರ್ಯವನ್ನು ಈ ಚಾತುರ್ಮಾಸ್ಯವು ಕೂಡ ಮಾಡ್ತದೆ ಅನ್ನೋದನ್ನು ನಾವು ಚೆನ್ನಾಗಿ ಮನಸ್ಸಲ್ಲಿ ಭಾವಿಸ್ಕೊಳ್ಬೇಕು. ಹಾಗಾಗಿ ನೀವು ದೂರ ಪ್ರಯಾಣ ಮಾಡಿ ಬಂದಿದ್ದೀರಿ. ಇಂದು ಸರ್ವಸೇವೆ ಮಾಡಿರ್ತಕ್ಕಂಥ ದಕ್ಷಿಣ ಬೆಂಗಳೂರು ಮಂಡಲ, ಅದರ ಕೋರಮಂಗಲ, ಜಯಪ್ರಕಾಶ, ಸರ್ವಧಾರಿ, ಸೋಮೇಶ್ವರ ವಲಯಗಳು, ನೀವೆಲ್ಲ ಎಷ್ಟು ದೂರದಿಂದ ಬಂದಿದ್ದೀರಿ ಪಾಪ. ತುಂಬ ಸಮಯವನ್ನು ಹಾಕಿ ಶ್ರಮಪಟ್ಟು ನೀವು ಇಲ್ಲಿ ಬಂದಿದ್ದೀರಿ. ಈ ಬಂದ ಈ ಪ್ರಯಾಣ ನಿಮ್ಮದು ವ್ಯರ್ಥ ಆಗೋದಿಲ್ಲ. ಯಾಕೆಂದರೆ ಅದರಿಂದಾಗಿ ನೀವು ಶುದ್ಧ ಆಗ್ತೀರಿ, ಮಳೆ ಅದರಿಂದಾಗಿ ನೀವು ತಂಪಾಗ್ತೀರಿ ಅಂತ, ಮಳೆ ಅದರಿಂದಾಗಿ ನಿಮ್ಮ ಬದುಕು ಹಸಿರಾಗ್ತದೆ ಅಂತ, ಮಳೆ ಮತ್ತೆ ಅಂತ. ಹಾಗಾಗಿ ಮಳೆಯ ಕಾರ್ಯವನ್ನೇ ಈ ಚಾತುರ್ಮಾಸ್ಯದ ಗುರುದರ್ಶನ ಮಾಡ್ತಿದೆ ಅನ್ನೋದನ್ನು ಈ ಸಮಯದಲ್ಲಿ ನಾವು ಮೊದಲಿಗೆ ಸ್ಮರಣೆ ಮಾಡ್ಕೊಳ್ತೇವೆ.
ಇಂದು ವಾರ್ಷಿಕವಾಗಿ ನಡೀತಕ್ಕಂಥ ಸಾಮವೇದ ಪಾರಾಯಣ ಸಂಪನ್ನಾಗಿದೆ. ನೀವು ಬರುವ ಸಮಯದಲ್ಲಿ ಇಲ್ಲಿ ಸಾಮವೇದ ಪಾರಾಯಣ ನಡೀತಾ ಇತ್ತು. ಪ್ರತಿ ವರ್ಷ ಅದು ನಡೀತದೆ ಅಂತ ಸಾಮವೇದದ ಪಾರಾಯಣ ಅಂತ. ವೇದಗಳಲ್ಲಿ ಸಾಮವೇದ ಶ್ರೇಷ್ಠವಾಗಿರುವಂಥದ್ದು. ಗೀತೆಯಲ್ಲಿ ಶ್ರೀಕೃಷ್ಣ ವೇದಾನಾಂ ಸಾಮವೇದೋಸ್ಮಿ ಎಂಬುದಾಗಿ ಹೇಳ್ತಾನೆ. ಅಂದರೆ ವೇದಗಳಲ್ಲಿ ನಾನು ಸಾಮವೇದ ಅಂತ. ವೇದಗಳೇ ಶ್ರೇಷ್ಠ, ಅದರಲ್ಲಿ ಕೂಡ ಸಾಮವೇದ ಅಂದರೆ ಸರ್ವಶ್ರೇಷ್ಠ, ಸರ್ವೋತ್ಕೃಷ್ಟ. ಸುದೈವದಿಂದ ಅಂಥ ಸಾಮಶಾಖಿ ಶಿಷ್ಯರು ನಮಗಿದ್ದಾರೆ. 800 ಮನೆಗಳ ಶಿಷ್ಯರು, ಅವರೆಲ್ಲ ಸಾಮವೇದಿಗಳು ಅಂತ ಈ ಪೀಠಕ್ಕಿದ್ದಾರೆ ಅಂತ. ಎಷ್ಟೋ ಪೀಠಗಳಿದ್ದಾವೆ, ಆ ಪೀಠಕ್ಕೆ ಎಲ್ಲ ವೇದಗಳ ಶಿಷ್ಯರು ಇರೋದಿಲ್ಲ ಅಂತ. ಈ ramachandrapura mutt ಕ್ಕೆ ಋಗ್ವೇದಿ ಶಿಷ್ಯರಿದ್ದಾರೆ, ಯಜುರ್ವೇದ ಶಿಷ್ಯರು ಬಹಳ ಸಂಖ್ಯೆಯಲ್ಲಿದ್ದಾರೆ, ಸಾಮವೇದ ಶಿಷ್ಯರು ಕೂಡ ಇದ್ದಾರೆ ಅಂತ. ಅದರಲ್ಲಿಯೂ ಅಪರೂಪದ ರಾಣಾಯನಿ ಶಾಖೆ. ಸಾಮವೇದಕ್ಕೆ 1000 ಶಾಖೆಗಳಿದ್ವು. ಸಾಮವೇದಕ್ಕೆ ಈ ದೇಶದಲ್ಲಿ 1000 ಶಾಖೆಗಳು, ವ್ಯಾಕರಣದ ಮಹಾಭಾಷ್ಯದ ಕಾಲದಲ್ಲಿ 1000 ಶಾಖೆಗಳ ಪ್ರಸ್ತಾಪ ಮಾಡ್ತಾರೆ ಪತಂಜಲಿಗಳು ಅಂತ. ಆ 1000 ಶಾಖೆಯಲ್ಲಿ ಕೇವಲ 3 ಶಾಖೆ ಉಳಿದಿದೆ ಈಗ ಅಂತ. ಮೂರೇ ಮೂರು ಶಾಖೆ, ಅದೇ ರಾಣಾಯನಿ, ಕೌಥುಮಿ, ಜೈಮಿನಿಯನ್ನು ಉಳಿದಿದೆಯೋ ಇಲ್ವಾ ಎನ್ನುವಂತೆ ಇದೆ. ಇದು ಉಳಿದಿದೆ ಅಂತ ನಾವು ಧೈರ್ಯವಾಗಿ ಹೇಳೋ ಪರಿಸ್ಥಿತಿ ಇಲ್ಲ ಅಂತ. ಅದರಲ್ಲಿ ಮೊಟ್ಟ ಮೊದಲ ಶಾಖೆ ಯಾವುದು ಅಂದರೆ ರಾಣಾಯನಿ ಶಾಖೆ. ಮೊಟ್ಟ ಮೊದಲ ಸಾಮಗಾಚಾರ್ಯ ಯಾರು ಅಂದರೆ ರಾಣಾಯನ ಅಂತ. ಆ ಶಾಖೆಯ ವಿದ್ವಾಂಸರು ಇವತ್ತು ನಮ್ಮಲ್ಲಿದ್ದಾರೆ ಅಂತ. ನಮ್ಮಲ್ಲಿ ಈ ಶಿವಗುರುಕುಲದಲ್ಲಿ ಸಾಮವೇದದ ಅಧ್ಯಾಪನ ಕೂಡ ಆಗ್ತದೆ. ಇವರು ಚಿಕ್ಕ ಚಿಕ್ಕ ಹುಡುಗರು ಸಾಮವೇದವನ್ನು ತುಂಬ ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅದನ್ನು ಉಳಿಸ್ಬೇಕು, ಸಾಮವೇದವನ್ನು ಬೆಳೆಸಬೇಕು ಎನ್ನುವ ಪ್ರಯತ್ನದ ಒಂದು ಭಾಗ ಅದು ಅಂತ. ಇಂಥ ಸಾಮವೇದದ ಪಾರಾಯಣ ಇಲ್ಲಿ ನಡೀತಾ ಇದೆ ಅಂತ ತುಂಬ ವಿಶೇಷವಾಗಿರುವಂಥದ್ದು. ಸಾಮಾನ್ಯವಾಗಿ ಈಗ ಸಾಮವೇದದ ಅಧ್ಯಯನ ಅಧ್ಯಾಪನವನ್ನು ಕೊಂಚ ದೂರ ಇಡಬೇಕು ಅಂತ ಹೇಳ್ತಾರೆ. ಈ ಉಳಿದ 3 ವೇದಗಳಿಗೆ ತುಂಬ ಹತ್ತಿರ ಅಲ್ಲ ಅಂತ. ಅದು ಮೈಲಿಗೆ ಅಂತ ಅರ್ಥ ಅಲ್ಲ, ಅದಕ್ಕೇನು ವೇದ ಅದು ಮೈಲಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದರ ಪ್ರಭಾವ ಎಷ್ಟು ಗಾಢ ಅಂದರೆ ಸ್ವಲ್ಪ ಉಳಿದ ಶಾಖೆಗಳು ದೂರ ಇದ್ಕೊಳ್ಬೇಕಾಗ್ತದೆ ಅಂತ, ಅದರ ಪ್ರಭಾವದಿಂದ ಪಾರಾಗ್ಲಿಕ್ಕೆ ಅಂತ, ಅಂಥದ್ದದು ಅಂತ. ಹಾಗೆ ನಮ್ಮ ಅಮ್ಮನವರ ಮನೆಯ ಸುಬ್ರಹ್ಮಣ್ಯ ಭಟ್ರು ನಮ್ಮ ರಾಣಾಯನಿ ಶಾಖೆಗೆ ಅವರೇ ಇರುವಂಥದ್ದು ಇವತ್ತು. ಇಡೀ ಸಮಾಜಕ್ಕೆ ಒಂದು ಆ ರಾಣಾಯನಿ ಬೆಳಕು ಅಂದರೆ ಅವರು ಅಂತ. ಅವರು ತಮ್ಮ ಪರಿವಾರವನ್ನು ಒಡಗೂಡಿ ಬಂದು ಇಲ್ಲಿ ಸಾಮವೇದ ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ನಮ್ಮ ಮಂಜುನಾಥ ಶ್ರೋತಿಗಳು ಬಂದಿದ್ದಾರೆ. ಅವರು ಕೌಥುಮಿ ಶಾಖೆಯ ಒಂದು ತುಂಬ ಹಿರಿಯ ವಿದ್ವಾಂಸರು, ಸಾಮವೇದ ಮಂಡಲದ ಅಧ್ಯಕ್ಷರು. 5-6 ಸಾಮವೇದ ಸಮ್ಮೇಳನವನ್ನು ಮಠದಿಂದ ಆ ಸಮ್ಮೇಳನ ನಡೆಸಿದಾಗ ಅವರ ನೇತೃತ್ವ ಇತ್ತು ಆ ಸಮ್ಮೇಳನಕ್ಕೆ. ಅವರು ನಾಳೆವರೆಗೂ ಇರ್ತಾರೆ ಅವರು. ಹಾಗಾಗಿ ಅವರು ಕೂಡ ಈ ಸಮಯದಲ್ಲಿ ಉಪಸ್ಥಿತರು ಇರೋದನ್ನು ನಾವು ಭಾವಿಸ್ತೇವೆ. ನಾವೆಲ್ಲ ಕೊನೆ ಪಕ್ಷ ಕಿವಿಲಾದ್ರೂ ಕೇಳೋಣ ಅಂತ. ಈಗ ಅಷ್ಟಾದರೂ ಮಾಡಬೇಕು ಅಂತ. ಸಾಮವೇದ ಅಂದರೆ ಏನು, ಅದು ಹೇಗಿರ್ತದೆ ಅದು ಅಂತ ಅಷ್ಟಾದರೂ ಗೊತ್ತಾಗಬೇಕು ನಮಗೆ. ನಾವೆಲ್ಲ ಅಧ್ಯಯನ ಮಾಡಬೇಕಾಗಿತ್ತು. ಯಾಕೆಂದರೆ ಎಲ್ಲ ವೇದಗಳನ್ನು ಅಧ್ಯಯನ ಮಾಡಬೇಕು, ಎಲ್ಲ ವೇದಗಳನ್ನು ಅಧ್ಯಯನ ಮಾಡಬೇಕು. ಮೊದಲು ನಮ್ಮ ಶಾಖೆ, ಆಮೇಲೆ ಉಳಿದ ವೇದ ಭಾಗಗಳನ್ನು ಅಧ್ಯಯನ ಮಾಡಬೇಕು. ಕೊನೆ ಪಕ್ಷ ಅದು ಹೇಗಿರ್ತದೆ, ಅದ್ರ ಹೆಸರೇನು, ಆ ಗ್ರಂಥಗಳ ಹೆಸರೇನು, ಇಷ್ಟಾದರೂ ಗೊತ್ತಿರಬೇಕಲ್ಲ ನಮಗೆ ಅಂತ. ನೀವು ಪ್ರತಿ ವರ್ಷ ಈ ಸಮಯದಲ್ಲಿ ಬಂದರೆ ಸಾಮವೇದವನ್ನು ಶ್ರವಣ ಮಾಡ್ಬೋದು. ಪ್ರತಿನಿತ್ಯ ಒಂದು 5 ದಿವಸ ನಡೀತದೆ ಅದು, ಶ್ರವಣ ಮಾಡ್ಬೋದು ಅಂತ. ಅದು ಈ ಒಂದು ಸಂಪನ್ನವಾಗ್ತಾ ಇದೆ. ರಾಮ ಮತ್ತು ಸಾಮ ಒಂದು ಅಕ್ಷರ ಮಾತ್ರ ವ್ಯತ್ಯಾಸ ಅಂತ, ಅದು ಹತ್ರ ಹತ್ರ. ಅದು ಅವರ್ಗೀಯ ವ್ಯಂಜನಗಳನ್ನು ಕರೀತೇನೆ ಅದನ್ನು. ಯರಲಭ ಶಶಸಹ ಅಲ್ಲೇ ಬರ್ತದೆ ರಾ ಮತ್ತು ಸಾ ಎರಡೂ ಕೂಡ ಅಂತ. ತುಂಬ ಹತ್ತಿರ ಇದೆ ಅದು ಅಂತ. ರಾಮ ಮತ್ತು ಸಾಮ ಅಂತ ತುಂಬ ಪ್ರಿಯವಾಗಿರುವಂಥದ್ದು ರಾಮದೇವರಿಗೆ ಸಾಮವೇದ. ಯಾಕೆಂದರೆ ಸಾಮವೇದದ ಉಪವೇದ ಗಾಂಧರ್ವ ವೇದ. ರಾಮನನ್ನು ಗಾಂಧರ್ವ ತತ್ವಜ್ಞ ಅಂತ ಕರೀತಾರೆ. ಹಾಗಾಗಿ ತುಂಬ ಹತ್ತಿರವಾದಂಥ ವೇದವೇ ಹೌದು ರಾಮದೇವರಿಗೆ. ಮತ್ತು ಅಲ್ಲಿ ನಮ್ಮಲ್ಲಿ ಶಿವನ ಸನ್ನಿಧಿ ಇದೆ, ಚಂದ್ರಮೌಳೀಶ್ವರನ ಸನ್ನಿಧಿ ಇದೆ. ಚಂದ್ರಮೌಳೀಶ್ವರನು ಸಾಮಗಾನ ಲೋಲ ಅಂಥವನವನು ಅಂತ. ಹಾಗಾಗಿ ಆ ಎಲ್ಲ ಸಾಮವೇದ ಪಾರಂಗತರಿಗೆ, ಎಲ್ಲ ಸಾಮವೇದಿಗಳಿಗೆ ಈ ಸಮಯದಲ್ಲಿ ಪೂರ್ಣವಾದ ಆಶೀರ್ವಾದ ಮಾಡ್ತೇವೆ. ಪ್ರತಿ ವರ್ಷವೂ ಅವರು ಹೇಗೆ ಬಂದು ಅದನ್ನು ನಡೆಸಿಕೊಡ್ಲಿ. ಈ ಬಾರಿ ವಿಶೇಷ ಅಂದರೆ ಎರಡೆರಡು ಪಾರಾಯಣ ಒಟ್ಟಿಗೆ ನಡೀತಾ ಇದೆ. ಇನ್ನೊಂದು ಪಾರಾಯಣ ನಾಳೆ ಸಂಪನ್ನವಾಗಲಿಕ್ಕೆ ಇದೆ, ನಾಳೆ ಆಶೀರ್ವಾದ ತಗೊಳ್ತಾರೆ. ನೀವು ಅದನ್ನು ನಾಳೆ ಅದನ್ನು ಗಮನಿಸ್ತೀರಿ. ಅದು ಇನ್ನೂ ಮುಂದುವರೆದು ಸಾಮವೇದದ ಬ್ರಾಹ್ಮಣಗಳು ಮತ್ತೊಂದು ಇನ್ನು ಮುಂದಿನ ಭಾಗಗಳನ್ನು ಕೂಡ ಪಾರಾಯಣ ಮಾಡ್ತಕ್ಕಂಥ, ಪಾದಶಾಖೆದವರೆಗೂ ಎಲ್ಲವನ್ನೂ ಪಾರಾಯಣ ಮಾಡ್ತಕ್ಕಂಥ ಯೋಚನೆಯಲ್ಲಿ ಯಾವ ವಿದ್ವಾಂಸರಿದ್ದಾರೆ. ಅವರೆಲ್ಲರಿಗೂ ಆಶೀರ್ವಾದಗಳು. ಇದೆಲ್ಲ ಸುಯೋಗ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗೆ ಇವತ್ತು ನಮ್ಮ ಈ ಜಿಲ್ಲೆಯ ತುಂಬ ಹಿರಿಯರು ರಘುನಾಥರಾವ್ ದೇಶಪಾಂಡೆಯವರು, ಅವರು ಬರಲಿಕ್ಕೆ ಇದೇ ದಿನ ಆರಿಸ್ಕೊಂಡಿದ್ದಾರೆ. ಶ್ರಾವಣ ಮಾಸ ತುಂಬ ವಿಶೇಷವಾಗಿರುವಂಥ ಮಾಸ ಇದು. ಶ್ರವಣ ನಕ್ಷತ್ರ, ವಿಷ್ಣು ನಕ್ಷತ್ರ, ಇಡೀ ಮಾಸವೇ ವೈಷ್ಣವ ಮಾಸ ಅಂತ ಕರಿಬೋದು ಅದನ್ನ ಅಂತ. ವಿಷ್ಣು ದೇವತೆಯ ವಿಶೇಷ ಸಾನ್ನಿಧ್ಯ ಇರ್ತಕ್ಕಂಥದ್ದು. ಶಿವನಿಗೂ ವಿಶೇಷ. ಶ್ರಾವಣ ಸೋಮವಾರ ಅಂದ್ರೆ ಶಿವನಿಗೆ ಬಹಳ ವಿಶೇಷ ನೋಡಿ ಅಂತ. ಹಾಗಾಗಿ ಅವರು ಒಂದು ಸಣ್ಣ ತೀರ್ಥಯಾತ್ರೆ ಮಾಡಿ ಕೊನೆಯಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಅಶೋಕಿಗೆ ಗುರು ಸನ್ನಿಧಿಗೆ ನಮ್ಮ ದೇಶಪಾಂಡೆ ಅವರು ಬಂದಿದ್ದಾರೆ. ಬಹಳ ಹಿರಿಯರು. ಎಷ್ಟು ಹಿರಿಯರು ಅಂದರೆ ಸಾಮಾಜಿಕ ಕ್ಷೇತ್ರದಲ್ಲಿ, ಸಮಾಜ ಸೇವಾ ಕ್ಷೇತ್ರದಲ್ಲಿ ಅವರು ಉಪ್ಪು ತಿಂದಷ್ಟು ಇಲ್ಲಿ ಅನೇಕರು ಅನ್ನ ತಿಂದಿರ್ಲಾರರು ಅಂತ. ಅಷ್ಟು ಹಿರಿತನ ಇರತಕ್ಕಂಥ ಒಂದು ವ್ಯಕ್ತಿತ್ವ, ಜಿಲ್ಲೆಗೆ ತುಂಬ ಸೇವೆ ಮಾಡಿರ್ತಕ್ಕಂಥವ್ರು, ಒಳ್ಳೆ ಧಾರ್ಮಿಕರು. ಅವ್ರು ಯಾಕೆ ಕೂತಿದ್ದಾರೆ ನೋಡಿ, ಗಂಡ ಹೆಂಡತಿ ಬಂದು ಕೂತಿದ್ದು ನೋಡಿದ್ರೆ ಒಂದು ಸದ್ಗೃಹಸ್ಥರು ಅಂತ ಅನ್ಸೋ ಹಾಗಿದೆ ಅಂತ. ತುಂಬ ಆಚರಣೆಗಳನ್ನ, ಸಂಸ್ಕಾರಗಳನ್ನ ಇಟ್ಕೊಂಡವರು ತಮ್ಮ ಮನೆಯಲ್ಲಿ. ಅವರನ್ನು ಈ ಸಮಯದಲ್ಲಿ ವಿಶೇಷವಾಗಿ ಆಶೀರ್ವಾದ ಮಾಡ ಬಯಸ್ತೇವೆ. ಹಾಗೆ ಇದು ಹೇಳಿ ಕೇಳಿ ಸ್ವಭಾಷಾ ಚಾತುರ್ಮಾಸ್ಯ ಇದು.
ನಿನ್ನೆಯೂ ಪ್ರಸ್ತಾಪ ಮಾಡಿದ್ವು ಸ್ವಭಾಷಾ ಚಾತುರ್ಮಾಸ್ಯದ ಬಗ್ಗೆ. ನಾವು ನಮ್ಮ ನಮ್ಮ ಭಾಷೆ ಮಾತಾಡಬೇಕು ಅಂದರೆ ಅನಿವಾರ್ಯ ಬಂದು ಹೊರತು ಬೇರೆ ಭಾಷೆ ಮಾತಾಡಬಾರ್ದು. ಅಂಥ ಪ್ರಮೇಯ ಬಂದು ಹೊರತು ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಯನ್ನು ನಾವು ಮಾತಾಡಬಾರ್ದು. ಮತ್ತು ನಮ್ಮ ಭಾಷೆ ಮಾತಾಡುವಾಗ ನಮ್ಮ ಭಾಷೆಯನ್ನೇ ಮಾತಾಡಬೇಕು, ಅಲ್ಲಿ ಮತ್ತೆ ಆಂಗ್ಲ ಭಾಷೆ ಸೇರಿಸಿ ಮಾತಾಡೋದಲ್ಲ ಅಂತ. ಮಧ್ಯ ಮಧ್ಯ ವಾಕ್ಯಗಳು, ಶಬ್ದಗಳು ಅದಿವತ್ತು ಅಂದರೆ ಬಂದು ನುಸುಳಿ ಒಳಗೆ ಹೊಕ್ಕಿಬಿಟ್ಟಿದೆ ಪೂರ್ತಿ ಅದು ಅಂತ. ಅದನ್ನು ತೆಗೆಯೋದೇ ಕಷ್ಟ ಅನ್ನೋ ಹಾಗೆ. ಈಗ ಅರ್ಬದ ರೋಗ ಅಂತ ಹೇಳ್ತಾರಲ್ಲ, ಶರೀರದೊಳಗೆ ಪ್ರವೇಶ ಮಾಡಿ ಹಬ್ಬಕ್ಕೆ ಶುರುವಾದರೆ ಅದು ತುಂಬ ಕಷ್ಟ ಅಂತ. ಅದು ಎಲ್ಲಿ ಹಬ್ಬಿದೆಯೋ ಆ ಅಂಗವನ್ನೇ ತೆಗಿಬೇಕಾಗ್ತದೆ ಅಂತ ಪರಿಸ್ಥಿತಿ ಬರ್ತದೆ ನೋಡಿ ಅಂತ. ಹಾಗೆ ನಮ್ಮೊಳಗೆ ಹಬ್ಬಿ ಅದು ಹರಡ್ತಾ ಇದೆ. ಹಿಂದಿನಿಂದ ಒಂದು ಚಿಕ್ಕ ಯೋಚನೆ ಮಾಡಿದ್ದೆ ನಾವು, ಪ್ರತಿದಿನ ಸಂದೇಶದಲ್ಲಿ ಯಾವ್ದಾದ್ರು ಒಂದು ಶಬ್ದ ನೆನಪು ಮಾಡ್ಕೊಳ್ಳೋದು ಅಂತ. ಆ ಶಬ್ದ ಮರ್ತು ಹೋಗ್ತಾ ಇದೆ ನಮಗೆ ಅಂತ. ಕನಿಷ್ಠ ಒಂದು ಅಂತ, 2 3 4 ಕೂಡ ಆಗ್ಬೋದು ಅಂತ ಇವತ್ತಿಂದ ಪ್ರಾರಂಭ ಮಾಡಬಹುದು ಅಂತ ನಾವು ಅದನ್ನು ಅಂದ್ಕೊಡ್ತಾ ಇರುವಂಥದ್ದು. ಒಂದು ಶಬ್ದ ಇವತ್ತಿರೋದು ಮೊದಲನೇ ಶಬ್ದ ಆಗಿದ್ದರಿಂದ ನಾವು ಆತ್ಮದಿಂದಲೇ ಪ್ರಾರಂಭ ಮಾಡಬೇಕು. ಹಾಗಾಗಿ ಆತ್ಮವಿಶ್ವಾಸ ಅಂತ ಗೊತ್ತಿರೋ ಶಬ್ದ ಸದ್ಯದ ಮಟ್ಟಿಗಿದು, ಅದ್ರ ಬಳಕೆ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅದರದ್ದು. ಆ ಜಾಗದಲ್ಲಿ ಕಾನ್ಫಿಡೆನ್ಸ್ ಬಂದು ಕೂತಿದೆ, ಆತ್ಮವಿಶ್ವಾಸದ ಜಾಗದಲ್ಲಿ ಕಾನ್ಫಿಡೆನ್ಸ್ ಬಂದು ಕೂತಿದೆ ಅಂತ. ಆದರೆ ಈ ಕಾನ್ಫಿಡೆನ್ಸಿಗೆ ಯಾವ ಕಾಲಕ್ಕೂ ಆತ್ಮವಿಶ್ವಾಸದ ವ್ಯಾಪ್ತಿ ಬರೋದಿಲ್ಲ. ಏನು ವ್ಯತ್ಯಾಸ ಇದಕ್ಕೂ ಅದಕ್ಕೂ ಅಂದರೆ, ಕಾನ್ಫಿಡೆನ್ಸ್ನಲ್ಲಿ ಆತ್ಮ ಇಲ್ಲ, ಆತ್ಮವಿಶ್ವಾಸದಲ್ಲಿ ಆತ್ಮ ಇದೆ ಅಂತ. ನಮ್ಮ ಭಾಷೆಗಳು ಆತ್ಮ ಇರುವಂಥ ಭಾಷೆಗಳು. ಆ ಭಾಷೆಗಳೆಲ್ಲ ಬರೀ ತಳುಕು ಬಳುಕು ಕೊಳಕು ಹೋದು ಸ್ವಲ್ಪ ಅಂಥ ಭಾಷೆಗಳು ಅವು ಹೊರತು ಬೆಳಕು ಅಂತ ಅದನ್ನು ನಾವು ಕರೆಯೋಕ್ಕೆ ಸಾಧ್ಯ ಇಲ್ಲ ಅಂತ. ಬೆಳಕು ಆತ್ಮ ಅದಿರ್ತಕ್ಕಂಥ ಭಾಷೆಗಳು ನಮ್ಮ ಭಾಷೆಗಳು. ಈಗ ಆತ್ಮವಿಶ್ವಾಸ ಅನ್ನುವಾಗ ಎಷ್ಟು ಆಳ ಇದೆ ನೋಡಿ ಅದಕ್ಕೆ ಅಂತ. ಆತ್ಮ ಅಂದ್ರೆ ಏನು? ಒಳಗೆ ಬೆಳಗುವ ಬೆಳಕು ಆತ್ಮ ಅಂತ. ಪರಮಾತ್ಮನಿಗೆ ಆತ್ಮ ಅಂತ ಹೆಸರಿದೆ. ಅಲ್ಲಿಂದ ಮುಂದಕ್ಕೆ ಜೀವಕ್ಕೆ ಆತ್ಮ ಅಂತ ಹೆಸರಿದೆ. ನಮ್ಮ ನಮ್ಮ ಜೀವಕ್ಕೆ ನಾನು ಅಂತ ನಾವು ಯಾವುದನ್ನು ಕರಿತಾ ಇದ್ದೇವೋ ಅದಕ್ಕೆ ಆತ್ಮ ಅಂತ ಹೆಸರಿದೆ ಅಂತ. ಅಲ್ಲಿಂದ ಮುಂದಕ್ಕೆ ಶರೀರವನ್ನು ಆತ್ಮ ಅಂತ ಕರೀತಾರೆ, ಇಂದ್ರಿಯಗಳನ್ನು ಆತ್ಮ ಅಂತ ಕರೀತಾರೆ, ಮನಸ್ಸನ್ನು ಆತ್ಮ ಅಂತ ಕರೀತಾರೆ. ಅಲ್ಲಿಂದ ಅಂದ್ರೆ ಪರಮಾತ್ಮನಿಂದ ಆರಂಭ ಮಾಡಿ, ಪರಮಾತ್ಮನಿಂದ ಜೀವಾತ್ಮ, ಜೀವಾತ್ಮನಿಂದ ಮನಸ್ಸು, ಮನಸ್ಸಿನಿಂದ ಇಂದ್ರಿಯಗಳು, ಆಮೇಲೆ ಶರೀರ ಅಂತ. ಅಲ್ಲಿವರೆಗೂ ಆ ಶಬ್ದಕ್ಕೆ ಕೋಶ ಕೊಡುವ ಅರ್ಥ, ಸಂಸ್ಕೃತದಲ್ಲಿ ಕೋಶ ಕೊಡುವಂಥ ಅರ್ಥ ಬಳಕೆ ಕೂಡ ಇದೆ ಸಂಸ್ಕೃತದಲ್ಲಿ ಅಂತ. ಅದೆಲ್ಲ ಇಟ್ಟು ವಿಶ್ವಾಸ, ಆತ್ಮವಿಶ್ವಾಸ ಅಂತ. ಕಾನ್ಫಿಡೆನ್ಸ್ ಅಂದ್ರೆ ಏನು ವಿವರಿಸೋಕೆ ಸಾಧ್ಯವಾದನ? ಈ ಥರ ತನ್ನ ಮೇಲೆ ತಾನಿಟ್ಟಂಥ ಭರವಸೆ, ಅಂದರೆ ತನ್ನ ಆತ್ಮದ ಮೇಲೆ, ಪರಮಾತ್ಮನ ಮೇಲೆ ತಾನಿಟ್ಟ ಭರವಸೆ, ಕೈ ಬಿಡೋದಿಲ್ಲ ಅವನು ಅಂತ. ಆ ಭರವಸೆ ಕೂಡ ತುಂಬ ಅತ್ಯಂತ ಮುಖ್ಯವಾಗಿರುವಂಥದ್ದು. ನೀವು ಆ ಕಥೆ ಕೇಳಿರ್ಬೋದು ನೀವು. ಒಬ್ಬ ಪರ್ವತಾರೋಹಿ ಒಂದು ಹಿಮ ಪರ್ವತವನ್ನು ಆರೋಹಣ ಮಾಡ್ತಾ ಇದ್ದಂತೆ, ಒಬ್ಬನೇ ಏಕಾಂಗಿ. ಅವನಿಗೊಂದು ಆಸೆ, ತಾನೊಬ್ಬನೇ ಹತ್ತಿ ಆ ಕೀರ್ತಿ ಬೇರೆ ಯಾರಿಗೂ ಸಿಗಬಾರ್ದು, ತನಗೊಬ್ಬನಿಗೂ ಸಿಗಬೇಕು ಅಂತ. ಯಾರು ಹತ್ತೇ ಇರುವಂಥ ಉನ್ನತ ಪರ್ವತವನ್ನು ಹತ್ತಿ ಮೇಲೆ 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 ಬಹಳ ಮೇಲೆ ಹೋದಾಗ ಏನೋ ಇದ್ದಕ್ಕಿದ್ದಂತೆ ಕಾಲು ಜಾರಿ ಬಿದ್ಬಿಟ್ಟ. ಬಿದ್ದ ಅಂದರೆ ಅವನು ಹಗ್ಗ ಹಾಕೊಂಡಿರ್ತಾರಲ್ಲ ಒಂದು, ತೂಗಾಡ್ತಾ ಇದ್ದ ಅದರಲ್ಲಿ ಅಂತ. ಮಂಜು ಕವಿತಿತ್ತು ದಟ್ಟವಾಗಿ, ಚಳಿ ವ್ಯಾಪಿಸ್ತಾ ಇತ್ತು ತುಂಬ ಅಂತ ಸಂದರ್ಭ ಅದು. ಏನು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಗೊತ್ತಾಗೋದಿಲ್ಲ ಅನ್ನೋ ಸಂದರ್ಭ. ಅವನು ನೇತಾಡ್ತಾ ಇದ್ದಾನೆ, ಎಷ್ಟು ಆಳ ಉಂಟು ಕೆಳಗೆ ಗೊತ್ತಿಲ್ಲ. ಹಾಗೆ ಇದ್ರೂ ಸಾಯ್ತಾನ ಅವನು, ಯಾಕೆಂದ್ರೆ ಚಳಿ ಸಾಯಿಸ್ತದೆ ಅಂತ. ಆ ಘೋರ ಚಳಿ ಇದೆಯಲ್ಲ ಅದಕ್ಕೊಂದು ಹಾಕ್ತದೆ ಅಂತ ಅವನನ್ನ ಅಂತ. ಪಾಪ ಅವನು ಹಾಗೆ ನೇತಾಡ್ತಾ ಇದ್ದಂತೆ, ಏನ್ ಮಾಡ್ಬೇಕು ಅಂತ ಅರ್ಥ ಆಗಿರಲಿಲ್ಲ. ಅನನ್ಯವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ನಂತೆ. ಏನ್ ಪ್ರಾರ್ಥನೆ ಅಂದ್ರೆ, ಎಲ್ಲಿದೆಯಾ ನೀನು ಅಂತ, ಬಾ ಈ ಹೊತ್ತಿನಲ್ಲಿ ಅಂತ, ಕಾಪಾಡು ನನ್ನನ್ನು, ಬೇರೆ ಯಾರೂ ಇಲ್ಲ, ಹೆಂಡತಿ ಮಕ್ಕಳು ಪರಿವಾರ ಸ್ನೇಹಿತರು ಬಳಗ ಯಾರೂ ಇಲ್ಲ, ನೀನೊಬ್ಬನೇ ಗತಿ, ಬೇರೆ ಯಾರು ಇಲ್ಲ ಅಂತ ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ಆ ಮಂಜಿನ ಮಧ್ಯದಿಂದ ಒಂದು ಸ್ವರ ಕೇಳ್ಬಂತಂತೆ, ಗಂಭೀರವಾದ ವಿಚಿತ್ರವಾದ ಎಂದೂ ಕೇಳದೇ ಇರುವಂಥ ಒಂದು ಸ್ವರ ಕೇಳ್ಬಂತಂತೆ. ಆ ಸ್ವರ ಹೇಳ್ತಂತೆ, ನಿನ್ನನ್ನು ಕಾಪಾಡಬೇಕಾ ನಾನು ಅಂತ. ಪರಮಾತ್ಮನ ಸ್ವರ ಅದು. ಖಂಡಿತ ಹೌದು, ಕಾಪಾಡು, ಒಂದ್ಸಾರಿ ಕಾಪಾಡಿದ್ರೆ ನಿನ್ನ ಸೇವೆ ತುಂಬ ಮಾಡ್ತೇನೆ ನಾನು ಆಮೇಲೆ ಅಂತ. ನಾನು ಹೇಳ್ದಾಗ ಕೇಳ್ತೀಯ ನೀನು ಅಂತ ಮುಂದಿನ ಶಬ್ದ ಅದು. ನಾನು ಹೇಳಿದಂತೆ ಮಾಡ್ತೀಯ, ಕಾಪಾಡ್ತೇನೆ ನಿನ್ನನ್ನು, ಹೇಳ್ದಂತೆ ಮಾಡ್ತೀಯ, ಆಯ್ತು ಮಾಡ್ತೇನೆ ಹೇಳು ಅಂತ. ಹಾಗಾದ್ರೆ ನಿನ್ನನ್ನು ಹಿಡಿದಿಟ್ಟಿರುವ ಬಳ್ಳಿ ಇದೆಯಲ್ಲ ಅದನ್ನು ತುಂಡು ಮಾಡು, ಕತ್ತರಿಸೋದನ್ನ. ಈ ಪರ್ವತಾರೋಹಿ ಮಾತಾಡ್ಲಿಲ್ವಂತ, ಸುಮ್ಮನಾದ್ನಂತೆ. ಅಲ್ಲಿ ನಿರುತ್ತರವೇ ದೇವರಿಗೆ ಉತ್ತರ ಅಂತ. ರಾತ್ರಿ ಕಳೀತು, ಬೆಳಗಾಯ್ತು, ಬೇರೆ ಪರ್ವತಾರೋಹಿಗಳು ಬಂದರು. ಅಷ್ಟೊತ್ತಿಗೆ ಮಂಜು ಕರಗಿತ್ತು. ನೋಡಿದ್ರೆ ಒಬ್ಬ ಪರ್ವತಾರೋಹಿ ಗಾಳಿಯಲ್ಲಿ ತೂಗಾಡ್ತಾ ಇದ್ದಾನೆ, ಹಾಗೆ ಸತ್ತೋಗಿದ್ದಾನೆ, ತೂಗಾಡ್ತಾನೆ. 2 ಅಡಿ ಕೆಳಗೆ ನೆಲ ಇದೆ ಅಂತ, ಒಂದು ಹಾಸು ಬಂಡೆ ಹಾಗೆ ಬಂದಿದೆ ಅಂತ ಅಲ್ಲಿ ಅಂತ, 2 ಅಡಿ ಕೆಳಗೆ ಅಂತ. ಅವನ ಹಗ್ಗವನ್ನು ಕತ್ತರಿಸಿದ್ರೆ ಅದ್ರ ಮೇಲೆ ಬೀಳ್ತಾ ಇದ್ದ, ಆರಾಮಾಗಿ ಅವನಿಗೆ ಏಟು ಆಗ್ತಿರ್ಲಿಲ್ಲ, ಬದುಕ್ತಾ ಇದ್ದ ಅವನು. ಆದ್ರೆ ಈ ಆತ್ಮವಿಶ್ವಾಸ ಇರಲಿಲ್ವಲ್ಲ, ಪರಮಾತ್ಮನಲ್ಲಿ ವಿಶ್ವಾಸ ಸಾಕಾಗ್ಲಿಲ್ವಲ್ಲ, ಹಾಗಾಗಿ ಅವನು ಬದುಕಲಿಲ್ಲ ಅಂತ. ನಮ್ಮ ಜೀವನಗಳು ಹೀಗೆ ಅಂತ, ನಾವು ಎಷ್ಟು ವಿಶ್ವಾಸ ಇಟ್ಟಿರ್ತೇವೆ ಪರಮಾತ್ಮನ ಮೇಲೆ ಅಂದ್ರೆ ಇಂಥ ಸಂದರ್ಭ ಬಂದಾಗ ಗೊತ್ತಾಗ್ತದೆ. ಅಲ್ಲಿವರೆಗೂ ಸಂಪೂರ್ಣ ನಂಬಿದೇನಪ್ಪ, ನಾನೇ ಭಕ್ತ, ನನ್ನಂಥವ್ರು ಯಾರು ಅಂತ ನಾವು ಅನ್ಕೊಂಡಿರ್ತೇವೆ, ಹೇಳ್ತಾ ಇರ್ತೇವೆ. ಇಂಥ ಸಮಯ ಬರಬೇಕು, ಪರೀಕ್ಷೆ ಆಗಬೇಕು ಅದರದ್ದು, ಆಗ ಗೊತ್ತಾಗ್ತದೆ ನಾವು ಎಷ್ಟು ನಂಬಿರ್ತೇವೆ ಅಂತ ಅನ್ನೋದು ಅಂತ. ಹಾಗೆ ಪರಮಾತ್ಮನಲ್ಲಿ ಇಟ್ಟ ವಿಶ್ವಾಸ, ತನ್ನಲ್ಲಿ ತಾನಿಟ್ಟ ವಿಶ್ವಾಸ, ತಾನು ಮಾಡಬಲ್ಲೆ, ತನ್ನಿಂದ ಸಾಧ್ಯ ಎಂಬ ಭರವಸೆ, ಅದು ಕೊಡುವ ಶಕ್ತಿ ತುಂಬ ದೊಡ್ಡದು.
ಅದು ಅರ್ಧ ಚೈತನ್ಯ ಅದೇ ಕೊಡ್ತದೆ ಅಂತ. ಆಗಲಾರದ ಕೆಲಸವನ್ನು ಆಗ ಮಾಡ್ತದೆ ಅದು ಅಂತ. ಹಾಗೆ ನಮ್ಮ ಮನಸ್ಸಿನ ಮೇಲೆ ನಾವಿಡುವಂಥ ವಿಶ್ವಾಸ, ನಮ್ಮ ಕಣ್ಣು ಕಿವಿಗಳ ಮೇಲೆ ನಾವಿಡುವಂಥ ವಿಶ್ವಾಸ, ನಮ್ಮ ಶರೀರದ ಮೇಲೆ ನಾವಿಡುವಂಥ ವಿಶ್ವಾಸ, ಇದೆಲ್ಲ ಸೇರಿ ಆತ್ಮವಿಶ್ವಾಸ ಅನ್ನೋ ಶಬ್ದ ಇದೆ. ಎಲ್ಲಿದೆ ಕಾನ್ಫಿಡೆನ್ಸ್ ಶಬ್ದ? ಈ ವ್ಯಾಪ್ತಿ ಎಲ್ಲಿದೆ ಅದಕ್ಕೆ, ಆ ಶಬ್ದಕ್ಕೆ? ನಾವು ಆತ್ಮವಿಶ್ವಾಸ ಅಂತ ಎಷ್ಟು ವಿಶಾಲವಾಗಿ ಬಳಸ್ಬೋದು, ಎಷ್ಟು ಆಳವಾಗಿ ಬಳಸ್ಬೋದು, ಹಾಗೆ ಆ ಶಬ್ದ ಬಳಸೋಕ್ಕಾಗತ್ತಾ ನಮಗೆ ಕಾನ್ಫಿಡೆನ್ಸ್ ಅನ್ನೋ ಶಬ್ದವನ್ನು? ಹಾಗಾಗಿ ಈ ಶುಭ ಮುಹೂರ್ತದಲ್ಲಿ ನಾವು ಕಾನ್ಫಿಡೆನ್ಸ್ ಅನ್ನೋ ಶಬ್ದಕ್ಕೆ ಒಂದು ತಿಲಾಂಜಲಿ ಕೊಟ್ಟು, ತಿಲತರ್ಪಣ ಕೊಟ್ಟು, ಇನ್ನು ಮೇಲೆ ಆ ಸಂದರ್ಭಗಳು ಬಂದಾಗ ಆತ್ಮವಿಶ್ವಾಸ ಅಂತ ಹೇಳ್ತೇನೆ, ಆತ್ಮಸ್ಥೈರ್ಯ ಅಂತ ಹೇಳ್ತೇನೆ ಹೊರತು ಆ ಶಬ್ದ ಬಳಸೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬನ್ನಿ ಅಂತ. ಒಂದೊಂದು ಶಬ್ದ ಬಿಡ್ತಾ ಹೋಗೋಣ, ಒಟ್ಟಿಗೆ ಎಲ್ಲದನ್ನು ಬಿಡೋದು ಅಂದ್ರೆ ಕಷ್ಟ ಆಗ್ಬೋದು ಅಂತ. ಒಂದೊಂದೇ ಒಂದೊಂದೇ ಶಬ್ದ ಬದಲಾವಣೆ ಮಾಡ್ಕೊಡ್ತಾ ಹೋಗೋಣ. ನಿಧಾನಕ್ಕೆ ನಾವು ನಮ್ಮ ಅಪ್ಪ ಅಜ್ಜಂದಿರು ಮುತ್ತಜ್ಜಂದಿರು ಯಾವ ಭಾಷೆ ಮಾತಾಡ್ತಾ ಇದ್ರು ಅಲ್ಲಿಗೆ ಹೋಗೋಣ ಅಂತ. ನಾವು ಅವರ ಮಕ್ಕಳು ಮೊಮ್ಮಕ್ಕಳ ಹೋದಾದ್ರೆ, ಆ ಪೀಳಿಗೆಯವರೇ ನಾವು ಹೋದಾದ್ರೆ ಒಂಚೂರು ಅವ್ರ ಭಾಷೆನ ಮಾತಾಡ್ಬೇಕಲ್ವಾ? ನಿಮ್ಮ ಅಜ್ಜ ಪಿಜ್ಜಂದಿರು ಬಂದು ನಿಮ್ಮನ್ನು ನೋಡಿದ್ರೆ ಇವ್ ಯಾರೋ ಇವನು ಅಂತ ಅನ್ನೋ ಥರ ಆಗ್ಬಾರ್ದಲ್ಲ ಅಂತ, ಇವನು ನನ್ನ ಮೊಮ್ಮಗನು ಮರಿಮಗನು ಅಲ್ಲ ಅಂತ ಅನ್ನೋ ಥರ ಆಗ್ಬಾರ್ದಲ್ಲ ಅಂತ. ಹಾಗಾಗಿ ನಮ್ಮ ಪರಂಪರೆಗೆ ನಾವು ಬೆಲೆ ಕೊಡಬೇಕು. ಸ್ವಭಾಷಾ ಚಾತುರ್ಮಾಸ್ಯ ಆ ನಮ್ಮ ತನಕ್ಕೆ ಒಂದು ಪ್ರೇರಣೆಯನ್ನು ಕೊಡ್ತದೆ. ನಮ್ಮ ತನದ ಆಚರಣೆ ನಾವು ಮಾಡೋದಕ್ಕೆ ಒಂದು ಪ್ರೇರಣೆ ಕೊಡ್ತದೆ. ಎಲ್ಲ ಕಡೆ ಆಗಬೇಕು. ಊಟ, ವೇಷಭೂಷ, ನಡವಳಿಕೆ, ವಿಚಾರ ಎಲ್ಲದರಲ್ಲೂ ಬರಬೇಕಿದು. ಹಾಗೆ ತುಂಬ ಮುಖ್ಯವಾಗಿ ಭಾಷೆಯಲ್ಲಿ ಬರಬೇಕು. ಭಾಷೆ ಅನ್ನೋದು ಒಂದು ಸಂಸ್ಕೃತಿ, ಅದು ಒಂದೊಂದು ಪದ್ಧತಿಯಿಂದ ಒಂದೊಂದು ಸಂಸ್ಕೃತಿ ಇರ್ತದೆ ಅಂತ, ಅದನ್ನು ಬಿಡಬಾರ್ದು ನಾವು ಅಂತ. ನಿಮಗೆ ಇಂಗ್ಲೀಷಲ್ಲಿ ಮಾತಾಡಲೇಬೇಕಾಗಿರ್ತಕ್ಕಂಥ ಪ್ರಮೇಯಗಳಿದೆಯಾ, ಆ ಸಮಯದಲ್ಲಿ ಇಂಗ್ಲೀಷಲ್ಲಿ ಮಾತಾಡಿ, ಅದು ಮುಗೀತಾ ಮತ್ತೆ ಕನ್ನಡದಲ್ಲಿ ಮಾತಾಡಿ. ಕನ್ನಡದಲ್ಲಿ ಮಾತನಾಡುವಾಗ ಅದನ್ನು ತಳಿ ಸಂಕರ ಮಾಡಬೇಡಿ ಅಂತ, ಕುಲೆಗೆಡಿಸ್ಬೇಡಿ ಅದನ್ನು ಅಂತ. ಈಗ ಕಂಗ್ಲೀಷ್ ಅಂತ ಒಂದು ಶಬ್ದ ಇದೆ, ಇತ್ತೀಚೆಗೆ ಬಂದಿರೋ ಶಬ್ದ ಅದು. ಕನ್ನಡ ಭಾಷೆ ಲಿಪಿ ಇಂಗ್ಲೀಷು ಅಂತ ಸಂದೇಶಗಳನ್ನು ಕಳುಹಿಸುವಾಗ ಅದು ಬಳಕೆ ಆಗ್ತದೆ ತುಂಬ. ಅದು ನಾವು ಎಷ್ಟೋ ಜನರಿಗೆ ಹೇಳ್ತೀವಿ, ಇದು ಯಾಕಪ್ಪ ನೀನು ಕನ್ನಡದಲ್ಲೇ ಬರೆಯೋದಾದ್ರೆ ಅಂತ. ಭಾರಿ ಕಷ್ಟಪಡ್ತಾರೆ ಹಾಗೆ ಹೇಳಿದ್ರೆ ಅಂತ. ಹೊಸದಾಗಿ ಕಲಿಬೇಕು ಅವ್ರ ಅಕ್ಷರನೇ, ಆ ಸ್ಥಿತಿ ಇರ್ತದೆ ಅಂತ ಕಷ್ಟಪಡ್ತಾರೆ ತುಂಬ ಅಂತ. ಆಯ್ತು, ಆ ಕಂಗ್ಲೀಷಲ್ಲಿ ಕನ್ನಡದ ಪಾತ್ರ ಏನೋ, ಭಾಷೆ ಪೂರ್ತಿ ಕನ್ನಡ ಅಂದ್ರೆ ಅದು ಅಲ್ಲ. ಆ ಭಾಷೆ ಒಳಗೂ ತುಂಬ ಇಂಗ್ಲೀಷ್ ಪದಗಳು, ಎಲ್ಲೆಂದರಲ್ಲಿ ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ಆಂಗ್ಲ ಪದಗಳು ಬಂದು ಕುಲೆಗೆಟ್ಟು ಹೋಗಿದೆ ನಮ್ಮ ಭಾಷೆ ಪೂರ್ತಿ. ನಮ್ಮ ಪೂರ್ವಜರು ನಮ್ಮನ್ನ ನೀ ನಮ್ಮವನಲ್ಲ ಅಂತ ಹೇಳುವಂಥ ಕಾಲ ಬಂದ್ಬಿಟ್ಟಿದೆ ಅಂತ ಅಂತ ಅಲ್ಲಿಗೆ ಹೋಗ್ತಾ ಇದೆ ಇದು ಅಂತ. ಹಾಗಾಗಿ ನಮ್ಮ ನಮ್ಮ ಭಾಷೆಯನ್ನು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಬೆಂಗಳೂರಿಗರಿಗೆ ವಿಶೇಷ ಸಂದೇಶ ಕೊಟ್ಟಿದ್ದು ನಿನ್ನೇನೆ ಒಂದು ಮಾತು ಹೇಳಿದ್ದು, ನೀವು ಶುರು ಮಾಡಿದ್ರೆ ಇಡೀ ರಾಜ್ಯಕ್ಕೆ ಹಬ್ಬುತ್ತದೆ ಅದು ಅಂತ.
ನೀವು ರಾಜಧಾನಿಯಲ್ಲಿದ್ದೀರಿ, ಇಡೀ ಒಂದು ಕರ್ನಾಟಕ ರಾಜ್ಯಕ್ಕೆ ತಲೆ ಇದ್ದಾಗಿದೆಯಲ್ವಾ ಬೆಂಗಳೂರು ಅಂದರೆ ಅಂತ, ಕರ್ನಾಟಕ ರಾಜ್ಯದ ತಲೆ ಅಂತ. ಆ ತಲೆ ಕೆಟ್ಟರೆ ಎಲ್ಲವೂ ಕೆಡ್ತದೆ ಅಂತ, ತಲೆ ಸರಿ ಇದ್ದರೆ ಎಲ್ಲವೂ ಸರಿ ಇರ್ತದೆ ಅಂತ. ಹಾಗಾಗಿ ಬೆಂಗಳೂರಲ್ಲಿ ನೀವು ಆ ಒಂದು ಆಂದೋಲನ ಪ್ರಾರಂಭ ಮಾಡಬೇಕು. ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಆಪ್ತೇಷ್ಟರಲ್ಲಿ ನೀವು ಮಾತಾಡುವಾಗ ನೀವು ಶುದ್ಧ ಕನ್ನಡ ಮಾತಾಡಬೇಕು, ಬೆರಕೆ ಕನ್ನಡ ಮಾತಾಡಬಾರ್ದು, ಶುದ್ಧ ಕನ್ನಡ ಮಾತಾಡಬೇಕು. ಹಾಗಾಗಿ ಶಬ್ದಗಳನ್ನು, ಮರೆತು ಹೋದ ಶಬ್ದಗಳನ್ನು ನೆನಪು ಮಾಡಿಕೊಳ್ಳಿ, ಪರಿಚಯ ಮಾಡಿಕೊಳ್ಳಿ ಮತ್ತೊಮ್ಮೆ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತೇವೆ. ಮತ್ತು ಎಲ್ಲ ಬೆಂಗಳೂರಿನ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಶುಭಾಶೀರ್ವಾದಗಳು. ಇವರಿಗೆ ಯಾರು ಬೆಂಗಳೂರಿನ ಮಂಡಲ ವಲಯ ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ರೋ ಅನೇಕರು ನಿಮಗೆ ಹೊಸ ಹೊಣೆಗಾರಿಕೆಗಳು ಬಂದಿದೆ. ಉದಾಹರಣೆಗೆ ನಮ್ಮ ಶ್ರೀಪಾದ ಹೆಗಡೆ ಅವರಿಗೆ ಲೋಕ ಸಂಪರ್ಕಾಧಿಕಾರದ ಒಂದು ವಿಶೇಷ ಹೊಣೆಗಾರಿಕೆ ಬಂದಿದೆ. ಗಣ್ಯಾತಿ ಗಣ್ಯರನ್ನು ಸಂಪರ್ಕಿಸುವ, ಅವರಿಗೆ ಮಠದ ಆಶೀರ್ವಾದ ಕೊಡಿಸುವ, ಅವರಿಂದ ಮಠಕ್ಕೆ ಸೇವೆ ಮಾಡಿಸ್ತಕ್ಕಂಥ ವಿಶೇಷ ಹೊಣೆಗಾರಿಕೆಯನ್ನು ಶ್ರೀಪಾದ ಹೆಗಡೆಯವರು ಸ್ವೀಕಾರ ಮಾಡ್ತಾ ಇದ್ದಾರೆ. ಹಾಗೆ ಹೊಸ ತಂಡ ಕೂಡ ಹೊಣೆಗಾರಿಕೆ ತಗೊಳ್ತಾ ಇದ್ದ ಸಂಘಟನೆಯಲ್ಲಿ ಅಂತ ನಮ್ಮ ಭಾಗವತರ ನೇತೃತ್ವದಲ್ಲಿ ಅವರು ಒಂದು ಮೇಳ ಪ್ರಾರಂಭ ಮಾಡ್ತಾರೆ. ಭಾಗವತರು ಅವರು ಈಗ ಮಂಡಲದ ಮೇಳ, ಅವರ ಭಾಗವತಿಕೆಯಲ್ಲಿ ಅವರ ತಾಳಕ್ಕೆ ತಕ್ಕಂತೆ ನೀವೆಲ್ಲ ಕುಣಿಬೇಕು ಅಂತ. ಅವ್ರ ತಾಳ ನಾವು ಕೊಟ್ಟ ತಾಳ, ನೀವೇನು ಗಾಬರಿ ಆಗ್ಬೇಡಿ, ಆ ತಾಳದಲ್ಲಿ ಏನು ಸಮಸ್ಯೆ ಇಲ್ಲ, ಒಳ್ಳೆ ತಾಳ ಅದು, ತಾಳ ತಪ್ಪೋದಿಲ್ಲ ಎಲ್ಲೂ ಕೂಡ ಅಂತ. ಹಾಗಾಗಿ ತಾಳಮೇಳ ಸರಿ ಇರಬೇಕು. ಇನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ಬರೋ 2 ವರ್ಷದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಈ ವಲಯಗಳನ್ನ, ಮಂಡಲಗಳನ್ನ ಮುಂದಕ್ಕೆ ತರಬೇಕು. ನಮ್ಮ ಸಂಸ್ಕೃತಿ ಪರಂಪರೆ ಉಳಿಸಿ ಬೆಳೆಸಿ ಮಾಡಬೇಕು. ಮಠದ ಕಾರ್ಯಗಳು ಚೆನ್ನಾಗಾಗಬೇಕು, 100ಕ್ಕೆ 100 ಎನ್ನುವಂತೆ ಆಗಬೇಕು. ಅದಕ್ಕಾಗಿ ನೀವು ದೀಕ್ಷೆ ತೊಡಿ, ಇದು ಮುಹೂರ್ತ. ಹಾಗೆ ಯಾರು ಹಿಂದೆ ಬೇರೆ ಬೇರೆ ಪದಾಧಿಕಾರಿಗಳಿಂದ ಬಿಡುಗಡೆ ಆಗ್ತಾ ಇದ್ದೀರಿ, ನೀವು ಹೊಸ ಸೇವೆಗೆ ಹೋಗಬೇಕು. ನಮ್ಮ ಮೊನ್ನೆ ಒಂದು ಮಳೆಗಾಲದ ಒಂದು ಚಿಕ್ಕ ಜೀವಿ ಉದಾಹರಣೆ ಕೊಟ್ಟಿದ್ದು ಗೊತ್ತಾ ನಿಮ್ಗದು? ಅದಕ್ಕೆ ಕೈಕಾಲು ಏನೂ ಇರೋದಿಲ್ಲ, ಅದಕ್ಕೆ ಒಂದು ಕಡ್ಡಿ ಆಗಿರ್ತದೆ ಅಷ್ಟೇ, ಬೇಕಾದಾಗ ಬಳಕುವಂಥ ಕಡ್ಡಿ ಆಗಿರುತ್ತೆ, ಒಂದಿಷ್ಟೇ ಉದ್ದ ಇರುವಂಥದ್ದು ಅದು. ಅದು ಎಲೆಯಿಂದ ಎಲೆಗೆ ದಾಟ್ತಾ ಹೋಗ್ತದೆ. ಅದು ಯಾವುದು ಕಾಲು ಯಾವುದು ತಲೆ ಅಂತ ಗೊತ್ತಾಗೋದಿಲ್ಲ, ಎಳೆದ್ರೆ ಉದ್ದಾಗ್ತದೆ ಎಳೆದಾಗ ಅದು. ಗೊತ್ತಾ ನಿಮಗೆ ಅದು ಏನು ಅಂತ? ನೀವು ಏನು ಹೆಸರು ಹೇಳ್ತೀರಿ ಅದಕ್ಕೆ? ಅದೇ ಇಂಬಳ, ಉಂಬಳ ಹೀಗೆಲ್ಲ ಶಬ್ದ ಇದೆ. ಅದರದ್ದು ದೊಡ್ಡ ರೂಪ ಜಿಗಳೆ ಅಂತ ಒಂದು ಇನ್ನೊಂದು ಬರ್ಬೋದು, ಅದನ್ನೇ ಹೆಚ್ಚು ಜನರಿಗೆ ಗೊತ್ತಿರ್ತದೆ. ಇದು ಮಲೆನಾಡಲ್ಲಿ ಜನಪ್ರಿಯ, ಇದು ಈಗ ಹೋಗ್ತಾ ಇದೆ, ಇತ್ತೀಚೆಗೆ ಇಲ್ಲ ಅದು. ಚಿಕ್ಕ ವಯಸ್ಸಲ್ಲಿ ಒಮ್ಮೆ ನಾವು ಆ ಇಂಬಳ ಅಥವಾ ಉಂಬಳದ ದೊಡ್ಡ ಒಂದು ಗೂಡಿನ ಮೇಲೆ ಕಾಲಿಟ್ಬಿಟ್ಟಿದ್ವು ಒಂದ್ಸರ್ತಿ. ಇಡೀ ಮೈಗೆ ಹತ್ತು ಬಿಡ್ತದಲ್ಲ ಅದು, ಎಷ್ಟು ಅದು ಒಂದಲ್ಲ ಹೊತ್ತಾರಲ್ಲ ನೂರಾರು ಅಂತ ಅನ್ನೋ ಥರ ಅಂತ. ಅದೇ ಉರಿಗಿರಿ ಏನಾಗೋದಿಲ್ಲ ಅದು. ಅದು ನಮ್ಗೇನೂ ತೊಂದರೆ ಕೊಡದೆ ತನ್ನ ಪಾಡಿ ತನ್ನ ರಕ್ತ ಕುಡಿದು ದಪ್ಪಾಗಿ ಬಿಟ್ಟು ಹೋಗ್ತದೆ ಅದರಷ್ಟಕ್ಕೆ ಅದು ಅಂತ. ಸ್ವಲ್ಪ ತುರಿಸ್ಬೋದು ಆ ಜಾಗ ಒಂಚೂರು, ಕೆಲವರಿಗೆ ಅದು ಆಗೋದಿಲ್ಲ, ಗೊತ್ತೂ ಆಗೋದಿಲ್ಲ ಅದು ಹಾಗಾಗಿತ್ತು ಅಂತಲೇ ಅಂತ. ಒಳ್ಳೆ ಪ್ರಾಣಿ ಅದು, ಯಾಕಂದ್ರೆ ಕೆಟ್ಟ ರಕ್ತ ಕುಡಿಯುತ್ತಂತೆ ಅದು. ಜಿಗಳೆಗೆ ಆ ಸ್ವಭಾವ, ಕೆಟ್ಟ ರಕ್ತ ಕುಡಿಯೋದಕ್ಕೆ ಬಳಸ್ತಾರೆ ಅದನ್ನು, ಜಿಗಳೆಯನ್ನು. ಧನ್ವಂತರಿ ಕೈಲಿದೆ ಅದು. ಧನ್ವಂತರಿ ಕೈಲಿರ್ತಕ್ಕಂಥ ಒಂದು ಆಯುಧ ಯಾವುದು ಅಂದರೆ ಈ ಜಿಗಳೆ, ಜಲೂಕ ಅಂತ ಕರೀತಾರೆ ಅದನ್ನು ಅಂತ. ಅದು ತುಂಬ ಮುಖ್ಯವಾಗಿರುವಂಥ ಆಯುರ್ವೇದದ ಚಿಕಿತ್ಸೆಯಲ್ಲಿ ತುಂಬ ಉಪಯೋಗ ಆಗ್ತಕ್ಕಂಥದ್ದು. ಕೆಟ್ಟ ರಕ್ತವನ್ನು ಅಲ್ಲಿಟ್ಟರೆ ಹೀರ್ತದೆ ಕೂಡಲೇ ಅದು ಅಂತ. ತುಂಬ ವಿಶೇಷವಾಗಿರುವಂಥ ಪ್ರಾಣಿ ಅದು. ಯಾಕದನ್ನು ನೆನ್ಪು ಮಾಡ್ಕೊಂಡು ಅಂದರೆ, ಅದು ಮುಂದಿನ ಸ್ಥಾನವನ್ನು ಆಶ್ರಯಿಸಿದ ಮೇಲೆ ಹಿಂದಿಂದ ಕಾಲು ತೆಗಿತದೆ ಅದು ಅಂತ. ಹೀಗೆ ಹೋಗೋದು ಅದು. ಅಲ್ಲಿಂದ ಮುಂದಕ್ಕೆ ಹೆಜ್ಜೆ ಇಟ್ಕೊಂಡು ಆಮೇಲೆ ಹಿಂದಿಂದ ಕಾಲು ತೆಗೆಯೋದು ಅಂತ. ಹಾಗಾಗಿ ನೀವು ನಿಮ್ಮ ಪದಾಧಿಕಾರಿಗಳನ್ನ ಬಿಟ್ಕೊಡ್ಬೇಕಾದ್ರೆ ಹೊಸ ಹೊಣೆಗಾರಿಕೆಗೆ ನೀವು ಕೈ ಹಚ್ಚಿ ಹೊಸ ಹೊಣೆಗಾರಿಕೆಯನ್ನು ಸ್ವೀಕಾರ ಮಾಡಿ ಆಮೇಲೆ ಇದನ್ನು ಬಿಡುವಂಥದ್ದು ಅಂತ. ಅದು ಬಿಡಬಾರ್ದು ನೀವು ಅದನ್ನು ಅಂತ. ಹಾಗಾಗಿ ಅದಕ್ಕೆ ನಿಮಗೆ ಮಹಾಮಂಡಲ ಮಂಡಲಗಳು ಸಹಾಯ ಮಾಡ್ತವೆ. ಅಂತೂ ಖಾಲಿ ಕೈ ಇರಬಾರ್ದು, ಸೇವೆ ಮಾಡ್ತಾ ಇರ್ಬೇಕು ಯಾವಾಗಲೂ ಅನ್ನೋ ಸಂದೇಶ ಈವರೆಗೆ ಮಂಡಲ ವಲಯಗಳಲ್ಲಿ ಸೇವೆ ಮಾಡಿದವರಿಗೆ ನಿಮಗೆಲ್ಲ ಚಾತುರ್ಮಾಸ್ಯದ ಮಂಗಲಾಶೀರ್ವಾದಗಳು, ನಿಮಗೆಲ್ಲ ಶುಭವಾಗಲಿ. ರಾಮಾನುಗ್ರಹ, ಗುರು ಪರಂಪರೆಯ ಆಶೀರ್ವಾದ ನಿಮಗೆಲ್ಲ ತುಂಬ ಇರಲಿ. ನಿಮ್ಮ ಬಾಳು ಬೆಳಕಾಗಲಿ, ತಂಪಾಗಲಿ, ಹಸರಾಗಲಿ, ಶುದ್ಧ ಆಗಲಿ. ಚಾತುರ್ಮಾಸ್ಯದ ಪ್ರತಾಪ, ಚಾತುರ್ಮಾಸ್ಯದ ಪ್ರಭಾವ ಅದು. ಅಂಥ ಬದುಕು ನಿಮ್ಮೆಲ್ಲರದ್ದು ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama. ಈ ಆತ್ಮವಿಶ್ವಾಸ ಶಬ್ದದ ಸಲಹೆ ಕೊಟ್ಟಿದ್ದು ವಿಶ್ವೇಶ್ವರ ಭಟ್, ಪತ್ರಕರ್ತ, ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ ಈ ಸಲಹೆ ಕೊಟ್ಟಿದ್ದು. ಅವರಲ್ಲಿ ತುಂಬ ಇದೆ ಈ ಥರದ ಅನೇಕ ಹೊಸ ಶಬ್ದಗಳನ್ನು ಅವರು ತುಂಬ ಕೃಷಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಉದಾಹರಣೆಗೆ ವ್ಯಾಕ್ಯೂಮ್ ಕ್ಲೀನರ್ ಅಂತಿದೆ, ಅದಕ್ಕೇನು ಒಂದು ಹೀರು ಪೊರಕೆ ಅಂತ ಕನ್ನಡ ಶಬ್ದ ಅದಕ್ಕೆ ಅಂತ, ಪೊರಕೆನೇ ಅದು, ಹೀರೋ ಸ್ವಭಾವ ಅದು ಪೊರಕೆ ಅಂತ. ಹಾಗಾಗಿ ಈ ಶಬ್ದ ನೀವೆಲ್ಲ ಇವತ್ತಿನಿಂದ ನಿಮ್ಮ ಕಾಣಿಕೆಗಳನ್ನು ಕೊಡಬೇಕು, ನೀವು ಶಬ್ದಗಳನ್ನು ಕೊಡಬೇಕು, ಇಂಥ ಶಬ್ದಗಳನ್ನ ನಮಗೆ ಅಂತ. ಚಾತುರ್ಮಾಸ್ಯದಲ್ಲಿ ಈ ಸಂದೇಶದಲ್ಲಿ ಬಳಸೋದಕ್ಕೆ ಶಬ್ದಗಳನ್ನು ನಿಮ್ಗಾದಷ್ಟು 2 3 4 5 ದುಡ್ಡೆಲ್ಲ ಕೇಳ್ತಾ ಇರೋದು, ಶಬ್ದ ಕೇಳ್ತಿರೋದು ನಿಮಗೆ ಗಮನ ಇಟ್ಕೊಳ್ಳಿ ಅಂತ. ಹಾಗಾಗಿ ಕೊಡಬೇಕು ಈ ಶಬ್ದ ಕಾಣಿಕೆ, ಆತ್ಮವಿಶ್ವಾಸ ಶಬ್ದದ ಕಾಣಿಕೆ ಅವರದ್ದು ಅಂತ. hareraama.